ವಾಕ್ಯದಲ್ಲಿ ಈ ರೀತಿ ಬರೆದಿದೆ, ಕಡೇ ದಿವಸಗಳಲ್ಲಿ ಜನರು ನಿಮ್ಮನ್ನ ನ್ಯಾಯಸ್ಥಾನಕ್ಕೂ ಹಿರಿಯರ ಸಮ್ಮುಖಗಳಿಗೂ ಅಧಿಕಾರಿಗಳ ಬಳಿಗೂ ನಿಮ್ಮನ್ನ ಕೊಂಡೊಯ್ಯುವರು. ಆಗ ಏನು ಮಾತನಾಡಬೇಕು ಎಂಬುದಾಗಿ ನಿಮಗೆ ಗೊತ್ತಿಲ್ಲದೆ ಇರುವಾಗ ಪರಿಶುದ್ಧಾತ್ಮರು ತಾನೇ ನಿಮ್ಮೊಂದಿಗೆ ಮಾತನಾಡ್ತಾರೆ. ಇದಕ್ಕೆ ಅನುಸಾರವಾಗಿ ಒಂದು ಸಂಗತಿಯನ್ನು ನಿಮ್ಮ ಮುಂದೆ ಹೇಳಿ ನಾನು ನನ್ನ ದೈವಿಕ ವಾಕ್ಯಕ್ಕೆ ನಾನು ಮುಂದೆ ಹೋಗ್ತೇನೆ. ಗುರುವಾರ ಸಾಯಂಕಾಲ ನನಗೆ ಒಂದು ಫೋನ್ ಕಾಲ್ ಬರುತ್ತೆ. ಬಿಜಾಪುರ್ ಅನ್ನುವಂತ ಒಂದು ಡಿಸ್ಟಿಕ್, ಬೆಂಗಳೂರಿನಿಂದ ಸರಿಸುಮಾರು ಆರ್ನೂರು ಕಿಲೋಮೀಟರ್. ನನಗೆ ಸಾಯಂಕಾಲ ಒಂದು ಏಳು ಗಂಟೆಗೆ ಒಂದು ಬ ಹೆಣ್ಣು ಮಗಳು ಫೋನ್ ಮಾಡ್ತಾಳೆ. ವಿಜಯಲಕ್ಷ್ಮಿ ಅನ್ನುವಂತ ಒಬ್ಬ ಹೆಣ್ಣುಮಗಳು ಲಂಬಾಣಿ ತಾಂಡದಿಂದ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡಿರುವಂತ ಒಬ್ಬ ದೇವರ ಮಗಳು. ಆಕೆ ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಿದ್ದಾಳೆ. ಆಕೆ ನನಗೆ ಫೋನ್ ಮಾಡಿ, ಆಕೆ ಮತ್ತೆ ಅವರ ಯಜಮಾನರು ಅಲ್ಲಿನ ಸಭಾಪಾಲಕರು ನನಗೆ ಫೋನ್ ಮಾಡಿ, ನಾವು ಸಂಕಟದಲ್ಲಿದ್ದೇವೆ, ನಾವು ಸಮಸ್ಯೆಯಲ್ಲಿದ್ದೇವೆ, ನಮ್ಮ ಇಡೀ ತಾಂಡ ನಮಗೆ ವಿರುದ್ಧವಾಗಿ ನಿಂತಿದೆ. ನಾನು ಕೇಳಿದೆ, ಕಾರಣ ಏನು? ಅವ್ರು ಹೇಳಿದ್ರು, ಯೇಸು ಕ್ರಿಸ್ತನನ್ನ ನಾವು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡಿರೋದ್ರಿಂದ, ಯೇಸು ಕ್ರಿಸ್ತನನ್ನ ಆರಾಧಿಸ್ತಾ ಇರೋದ್ರಿಂದ ನಮಗೆ ಹಿಂಸೆ ಆರಂಭ ಆಗಿದೆ. ನಮ್ಮನ್ನ ಹೊಡಿತಾ ಇದ್ದಾರೆ, ನಮ್ಮನ್ನ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದಾರೆ, ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ಜೀವನಕ್ಕೆ ನಾವು ಯೇಸು ಕ್ರಿಸ್ತನನ್ನ ಪ್ರೀತಿಸ್ತಾ ಆತನ ಆರಾಧಿಸ್ತಾ ಇರೋದ್ರಿಂದ ನಮಗೆ ಅನೇಕ ಕೆಟ್ಟ ಕೆಟ್ಟ ಮಾತುಗಳು ನಮ್ಮ ಮೇಲೆ ಹೊರಿಸ್ತಾ ಇದ್ದಾರೆ. ಏನ್ ಮಾಡ್ಬೇಕು ಗೊತ್ತಿಲ್ಲ. ನಾನು ಆ ಸಂದರ್ಭದಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿ ನಾನು ಪ್ರಯಾಣವನ್ನು ಬೆಳೆಸ್ತೇನೆ. ಸುಮಾರು ರಾತ್ರಿ ಏಳು ಗಂಟೆಗೆ ನನ್ನ ಪ್ರಯಾಣವನ್ನು ನಾನು ಬೆಳೆಸ್ತೇನೆ. ಪ್ರಯಾಣ ಮಾಡ್ಕೊಂಡು ಹೋಗ್ತಿರುವಾಗ ನಾನು ಆಲೋಚಿಸ್ತಾ ಇದ್ದೆ, ಕಡೆಯ ದಿವಸಗಳಲ್ಲಿ ನಾವಿದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಒಂದು ವಿಡಿಯೋವನ್ನ ನನಗೆ, ನಾನು ಆನ್ the way ಇರುವಾಗ ಒಂದು ವಿಡಿಯೋ ನನ್ನ ಮೊಬೈಲ್ಗೆ ಬರುತ್ತೆ. ಇಡೀ ಗ್ರಾಮಸ್ಥರೆಲ್ಲರೂ ಸೇರಿ ಅವರ ವಿರುದ್ಧವಾಗಿ ನಿಂತು ದೊಡ್ಡ ಸಭೆಯನ್ನು ನಡೆಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ತಹಶೀಲ್ದಾರ್ ಮಾತ್ರವಲ್ಲದೆ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ಪೊಲೀಸ್ನವರು ಸ್ಪಾಟ್ನಲ್ಲಿ ಅವರ ಗ್ರಾಮದಲ್ಲೇ ಇರ್ತಾರೆ. ಆ ಅಧಿಕಾರಿಗಳ ಎದುರಿನಲ್ಲಿಯೇ ಆ ಎಲ್ಲ ದೇವರ ಮಕ್ಕಳುಗಳನ್ನ ಒಡಿಲಿಕ್ಕೆ ಆರಂಭಿಸ್ತಾರೆ. ಒಡಿತ ಒಡಿತ ಆ ಸಹೋದರಿ ವಿಜಯಲಕ್ಷ್ಮಿಯ ತಾಳಿಯನ್ನು ಕೂಡ ಕಿತ್ತಾಕ್ತಾರೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಇಂಥ ಕಣ್ಣೀರಿನಲ್ಲಿ ಹಾದು ಹೋಗ್ತಾ ಇದ್ದಂತ ಆ ಹೆಣ್ಣು ಮಗಳು ಆಕೆ ಒಂದು ಮಾತನ್ನ, ಒಂದು ಸ್ಟೇಟ್ಮೆಂಟ್ ಮಾಡ್ತಾಳೆ. ನನ್ನ ಜೀವಿತದಲ್ಲಿ ಏನೇ ಕಷ್ಟಗಳು ಬರಲಿ, ಸಂಕಟಗಳು ಬರಲಿ, ಶ್ರಮೆಗಳು ಬರಲಿ, ಇನ್ನಷ್ಟು ನನಗೆ ತೊಂದರೆ ಬರಲಿ, ನಾನು ಇವತ್ತು ಬದುಕಿ ನಾಳೆ ಸತ್ರು ಪರವಾಗಿಲ್ಲ, ನಾನು ಯೇಸು ಕ್ರಿಸ್ತನಿಗೋಸ್ಕರವಾಗಿ ಜೀವಿಸ್ತೇನೆ. ನಾನು ರಕ್ಷಕನಾದ ಯೇಸುವಿಗಾಗಿಯೇ ಬದುಕ್ತೇನೆ.
ಯೇಸುವನ್ನ ಬಿಟ್ಟು ಹಿಂತಿರುಗೋದಿಲ್ಲ. ಆ ಗ್ರಾಮಸ್ಥರೆಲ್ಲರೂ ಅವರ ಜನಾಂಗದವರೆಲ್ಲರೂ ಸೇರಿ, ನೀನು ಯೇಸು ಕ್ರಿಸ್ತನನ್ನ ಬಿಟ್ಟು ನೀನು ಇದಕ್ಕೆ ಕೈ ಮುಗಿಬೇಕು, ಈ ಒಂದು ದೇವರನ್ನು ಆರಾಧಿಸಬೇಕು ಅಂತ ಹೇಳಿದಾಗ ಆ ಹೆಣ್ಣು ಮಗಳು ಹೇಳ್ತಾಳೆ, ನಾನು ಎಂತ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಎಷ್ಟೇ ಕಷ್ಟಗಳು ಬರಲಿ, ನನ್ನ ಸಾವಿನವರೆಗೂ ನಾನು ಯೇಸುವಿಗೋಸ್ಕರ ಬದುಕ್ತೇನೆ, ನನ್ನ ರಕ್ಷಕನಾದ ಯೇಸುವಿಗೋಸ್ಕರ ಬದುಕ್ತೇನೆ, ಯೇಸು ಒಬ್ಬನನ್ನೇ ಆರಾಧಿಸ್ತೇನೆ. ಆಗ್ಲೂ ಕೂಡ ಅವರನ್ನ ಹಿಂಸಿಸಿದ್ರು. ಪ್ರಿಯ ದೇವರ ಮಕ್ಕಳೇ, ಕಡೆ ದಿವಸಗಳಲ್ಲಿದ್ದೇವೆ. ಇಂಥ ದೇವ ಮಕ್ಕಳು ದೇವರ ರಾಜ್ಯಕ್ಕೆ ಬೇಕು, ಇಂಥ ದೇವ ಮಕ್ಕಳು ಯೇಸುವಿಗೆ ಬೇಕು. ಕೇವಲ ಸಮಯ ಸಂದರ್ಭಗಳಿಗೆ ಯೇಸುವನ್ನ ಉಪಯೋಗಿಸಿಕೊಂಡು, ಕೇವಲ ಚರ್ಚ್ಗಳಲ್ಲಿ ಕೈ ಮುಗಿದು, ಕೇವಲ ಚರ್ಚ್ಗಳಲ್ಲಿ ಆಶೀರ್ವಾದಗಳನ್ನ ಪಡೆದು, ವಾಕ್ಯಗಳನ್ನ ಕೇಳಿಸಿಕೊಂಡು ಲೋಕಕ್ಕೆ ಹೋದಾಗ ಯೇಸುವಿಗಾಗಿ ಬದುಕುವುದಕ್ಕೆ ಸಾಮರ್ಥ್ಯ ಇಲ್ಲದಿರುವಂತ ವಿವೇಕಹೀನ ದೇವ ಮಕ್ಕಳಿಗಿಂತ ಕಷ್ಟಗಳನ್ನ ಅನುಭವಿಸಿ, ಸಂಕಟಗಳನ್ನ ಅನುಭವಿಸಿ, ಶ್ರಮೆಗಳನ್ನ ಅನುಭವಿಸಿ, ಹಿಂಸೆಗಳನ್ನ ಅನುಭವಿಸಿದ್ರು ಕೂಡ ನನಗೆ ಯೇಸು ಬೇಕು ಅನ್ನುವಂತ ಗಟ್ಟಿ ಕಾಳು ಯೇಸುವಿಗೆ ಬೇಕು. ಅಂತ ಗಟ್ಟಿ ಮನಸ್ಸುಳ್ಳ ದೇವ ಜನರು ಬೇಕು. ಕೇವಲ ಐಶ್ವರ್ಯಗಳನ್ನ ಪಡ್ಕೊಂಡು, ಗಾಡಿಗಳಿಂದ ಗಾಡಿಗಳನ್ನ ಕೂಡಿಸಿಕೊಂಡು, ಹಣದಿಂದ ಹಣವನ್ನು ಕೂಡಿಸಿಕೊಂಡು, ಒಂದು ಆಸ್ತಿಯಿಂದ ಇನ್ನೊಂದು ಆಸ್ತಿಯನ್ನ ಕೂಡಿಸಿಕೊಂಡು ಮಂಪರಿನಲ್ಲಿ ಬದುಕ್ತಾ ಇರುವಂತ ದೇವ ಜನರಿಗಿಂತ ಆ ಹಳ್ಳಿಗಳಲ್ಲಿ ಕಷ್ಟಗಳನ್ನ ಅನುಭವಿಸಿ, ಶ್ರಮೆಗಳನ್ನ ಅನುಭವಿಸಿ ನಾನು ಯೇಸುವಿಗೋಸ್ಕರ ಜೀವಿಸ್ತೇನೆ ಅಂತ ಹೇಳ್ತಾ ಇರುವಂತ ಆ ಹೆಣ್ಣು ಮಕ್ಕಳ ಹಾಗೆ ಪ್ರತಿಯೊಂದು ವಿಶ್ವಾಸಿ ಆಗ್ಬೇಕು. ಕೇವಲ ಹೊಟ್ಟೆ ತುಂಬಿದವರಾಗಿ ಹಸಿವೆಯೆಲ್ಲ ಗೊತ್ತಿಲ್ಲದೆ, ಸೇವೆಯ ಬಗ್ಗೆ ಮಾಹಿತಿ ಇಲ್ಲದೆ, ಸೇವೆಯ ಬಗ್ಗೆ ಪೂರ್ಣ ಕಾರ್ಯ ಗೊತ್ತಿಲ್ಲದೆ, ಐಶ್ವರ್ಯದಲ್ಲಿ ಹಣದಲ್ಲಿ ತುಂಬಿ ತುಳುಕಿ ಚಿಂತೆಗಳಿಂದ ಮದ ಏರಿರುವಂತ ಸಭೆಗಳಲ್ಲಿ ಕುಳಿತು ಮದವೇರಿ ಕುಳಿತಿರುವಂತ ದೇವ ಜನರಿಗಿಂತ ಆ ಹಳ್ಳಿಗಳಲ್ಲಿ ದೇವರಿಗೋಸ್ಕರ ಬದುಕುತ್ತಾ ಶ್ರಮೆಗಳನ್ನ ಅನುಭವಿಸುತ್ತಾ ನನಗೆ ಯೇಸು ಬೇಕು, ಯೇಸುವಿಗೋಸ್ಕರ ಬದುಕ್ತೀನಿ ಅನ್ನುವಂತ ದೇವ ಮಕ್ಕಳು ಇವತ್ತು ಬೇಕು. ಅಮ್ಮ, ನಾನು ಬೆಳಗಿನ ಜಾವ ಎಂಟು ಗಂಟೆಗೆ ಬಿಜಾಪುರ ತಲುಪ್ತೇನೆ. ಬಿಜಾಪುರ ತಲುಪಿದಾಗ ಆ ಗಂಡ ಆ ಹೆಂಡತಿ ಜೊತೆ ನಾನು ಮಾತನಾಡ್ತಿರುವಾಗ ಆ ಗಂಡ ಹೆಂಡತಿ ಹೇಳಿದಿಷ್ಟೇ, ನಮ್ಗೆ ಈ ಲೋಕದಲ್ಲಿ ಏನು ಬೇಡ ಪಾಸ್ಟರ್, ಈ ಲೋಕದಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಯೇಸು ಬೇಕು, ನಮಗೆ ಯೇಸುವಿಗಾಗಿ ನಾವು ಬದುಕಬೇಕು, ನಮ್ಮ ರಕ್ಷಕನಿಗಾಗಿ ನಾವು ಬದುಕಬೇಕು, ಯೇಸು ಸಾಕು ನಮ್ಮ ಜೀವಿತಕ್ಕೆ. ಎಂತ ಅದ್ಭುತವಾದ ಸಾಲು, ಎಂತ ಅದ್ಭುತವಾದ ಮಾತು. ನಮ್ಮ ನಿಮ್ಮ ಹಾಗೆ ಎಲ್ಲ ಐಶ್ವರ್ಯ ಇಲ್ಲ, ಚೆನ್ನಾಗಿ ಹೊಟ್ಟೆ ತುಂಬಿದವರಾಗಿಲ್ಲ, ಸುಖದ ಒಂದು ಜೀವಿತದಲ್ಲಿ ಜೀವಿಸ್ತಾ ಇಲ್ಲ. ಇಲ್ಲಿ ಒಳ್ಳೊಳ್ಳೆ ಬಟ್ಟೆ ಹಾಕ್ತಾ ಇದ್ದೀರಿ, ಒಳ್ಳೊಳ್ಳೆ ಐಶ್ವರ್ಯ ಇದೆ, ಹಣ ಇದೆ, ಆಸ್ತಿ ಎಲ್ಲವುಗಳನ್ನ ಇಟ್ಕೊಂಡಿದ್ದೀರಿ. ಇಲ್ಲಿ ಬಂದು ನಿದ್ದೆ ಮಾಡ್ತೀರಿ.
ಇಲ್ಲಿ ಬಂದು ಏನೋ ಜೀವನ ಮಾಡ್ಬೇಕಂತ ಜೀವನ ಮಾಡ್ತಾ ಇದ್ದೀರಿ, ಭಾನುವಾರ ಏನೋ ಪ್ರೆಸೆಂಟ್ ಮಾಡ್ಬೇಕಂತ ಬರ್ತಾ ಇದ್ದೀರಿ. ನೋ, ಎಷ್ಟೋ ಜನರ ಜೀವಿತಗಳು ಇವತ್ತು ಕಣ್ಣೀರಿನಲ್ಲಿದೆ, ದುಃಖದಲ್ಲಿದೆ, ವೇದನೆಯಲ್ಲಿದೆ. ಸಭೆ ಇವತ್ತು ಪ್ರಾರ್ಥಿಸಬೇಕು. ಸಭೆ ಇವತ್ತು ಕಣ್ಣೀರಿಂದ ದೇವರು ನೋಡ್ಬೇಕು, ದೇವರಿಗೋಸ್ಕರ ಜೀವಿಸಬೇಕು. ಹಲ್ಲೆಲೂಯ. ಆ ವಾಕ್ಯ ನನಗೆ ನೆನಪಾದಾಗ ಅವ್ರಿಗೆ ಹೇಳ್ದೆ, ಯೇಸುವಿಗಾಗಿ ನೀವು ಬದುಕ್ತಾ ಇದ್ದೀರಿ, ಯೇಸು ನಿಮ್ಮ ಪರವಾಗಿ ನಿಂತ್ಕೊಳ್ತಾನೆ. ಯೇಸುವಿಗಾಗಿ ನೀವು ಜೀವಿಸ್ತಾ ಇರೋದ್ರಿಂದ ಆ ಯೇಸುವೇ ನಿಮ್ಮ ಪರವಾಗಿ ನಿಲ್ತಾನೆ, ಆತ ನಿಮ್ಮ ಜೊತೆಯಲ್ಲಿ ಇರ್ತಾನೆ. ಆಮೇಲೆ ನಾನು ಅಲ್ಲಿನ ತಹಶೀಲ್ದಾರ್ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಗೆ ಕರ್ಕೊಂಡೋಗಿ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತನಾಡಿ ಏನ್ ಮಾಡ್ಬೇಕು ಅದನ್ನ ಮಾಡಿ ನಾವು ಬಂದು. ಯಾಕೆ ಹೇಳ್ದೆ ಅಂತಂದ್ರೆ, ಪ್ರಿಯ ದೇವರ ಮಕ್ಕಳೇ, ಯೇಸುವಿಗಾಗಿ ಜೀವಿಸರಿ, ಯೇಸುವಿನ ಪ್ರಸನ್ನತೆಯಲ್ಲಿ ಜೀವಿಸ್ರಿ. ಅನೇಕ ಜನರ ಪ್ರೀತಿ ತಣ್ಣಗಾಗಿ ಹೋಗುತ್ತೆ, ನಿನ್ನ ಪ್ರೀತಿ ತಣ್ಣಗಾಗೋದು ಬೇಡ. ನಿನ್ನ ಪ್ರೀತಿ ಯೇಸುವಿಗಾಗಿ ಪ್ರಜ್ವಲಿಸಲಿ. ಯೇಸು ಒಬ್ಬನೇ ಸರ್ವಶಕ್ತನು, ಯೇಸು ಒಬ್ಬನೇ ಜೀವ ಸ್ವರೂಪನು, ಆತನು ಒಬ್ಬನೇ ಅದ್ಭುತವಾದ ದೇವರು. ಯೇಸು ಒಬ್ಬನೇ ಅತಿಶಯವಾದ ದೇವರು, ಯೇಸು ಒಬ್ಬನೇ ಶ್ರೇಷ್ಠವಾದ ದೇವರು, ಆತನು ಜೀವ ಸ್ವರೂಪನು, ನಿತ್ಯನಾದ ತಂದೆ, ಮಹಾಮಹಿಮೆ ಜೀವಿಸ್ತಾ ಇರುವಂತ ದೇವರು, ಮಹಾಮಹಿಮೆಯಲ್ಲಿ ಹಂಗೆ ಇರ್ಲಪ್ಪ, ಮಹಾಮಹಿಮೆಯಲ್ಲಿ ಜೀವಿಸ್ತಾ ಇರುವಂತ ದೇವರು, ಅತಿಶಯಗಳ ದೇವರು, ಉನ್ನತವಾದ ದೇವರು, ಉನ್ನತೋನ್ನತದಲ್ಲಿ ಜೀವಿಸ್ತಾ ಇರುವಂತಹ ಅತಿಶಯವಾದ ದೇವರು. ಎಲ್ಲಿ ಜೀವಿಸ್ತಾ ಇದೀಯಾ? ಪರಲೋಕ ರಾಜ್ಯಕ್ಕೆ ನಾವು ಹೋಗ್ಬೇಕು. ಪರಲೋಕ ರಾಜ್ಯಕ್ಕೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ. ಅಲ್ಟಿಮೇಟ್ಲಿ ದೇವರ ಸಮಯ ಬರ್ತಾ ಇದೆ. ಪರಲೋಕ ರಾಜ್ಯಕ್ಕೆ ಹೋಗ್ಬೇಕು. ಈ ಲೋಕವನ್ನ ಎಲ್ಲರೂ ಬಿಟ್ಟು ಹೋಗ್ಬೇಕು. ಬಟ್ ನೀನೇನ್ ಮಾಡ್ತಾ ಇದೀಯ? ಪರಲೋಕ ಸಂಸ್ಥಾನ ಸಿದ್ಧವಾಗ್ತಾ ಇದೆ. ದೇವರು ಪರಲೋಕ ರಾಜ್ಯದಲ್ಲಿ ಎಲ್ಲವನ್ನ ಸಿದ್ಧ ಮಾಡ್ತಾ ಇದ್ದಾರೆ, ಪ್ರಿಪೇರ್ ಮಾಡ್ತಾ ಇದ್ದಾರೆ. ರಾಪ್ಚರ್, ಕ್ರಿಸ್ತನ ಬರೋಣ ಅತಿ ವೇಗವಾಗಿದೆ. ಗೊತ್ತಿಲ್ಲ ಯಾವ ವರ್ಷ ಬರ್ಬೋದು, ಗೊತ್ತಿಲ್ಲ, ನಾಳೆನೆ ಬರ್ಬೋದು. ನಾಳೆ ಅನ್ಕೊಂಡು ಜೀವಿಸ್ಬೇಕು. ನಾಳೆ ಯೇಸು ಬರ್ತಾನೆ ಅಥವಾ ಇವತ್ತು ಯೇಸು ಬರ್ತಾನೆ ಅಂತ ಬದುಕಬೇಕು. ಈಗ ಯೇಸು ಬರ್ತಾನೆ ಅಂತ ಜೀವಿಸ್ಬೇಕು. ಯಾಕೆ ನಾವು ಯೇಸುವಿಗಾಗಿ ಜೀವಿಸ್ಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ಕುಟುಂಬಗಳಲ್ಲಿ ತಂದೆ ತಾಯಿಗಳ ಮಧ್ಯದಲ್ಲಿ ಸಮಸ್ಯೆಗಳು, ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆಗಳು ಯಾಕೆ? ವಾಯ್ ಅಂತ ಯಾಕೆಂತಂದ್ರೆ ನಮ್ಗೆ ಯೇಸು ಬರ್ತಾ ಇದ್ದಾನೆ, ಈಗ ಬರ್ತಾ ಇದ್ದಾನೆ ಅಂತ ನಮಗೆ ಗೊತ್ತಿಲ್ಲ. ಈ ಗಳಿಗೆ, this hour, ಈ ಗಳಿಗೆಯಲ್ಲಿ ಯೇಸು ಬಂದ್ರೆ ನಾನು ಪರಲೋಕ ರಾಜ್ಯಕ್ಕೆ ಹೋಗ್ತೇನೆ. ಇವತ್ತು ಯೇಸು ಬಂದ್ರೆ ನನ್ನ ಜೀವಿತದಲ್ಲಿ ಪರಲೋಕದಲ್ಲಿ ಪ್ರತಿಫಲ ಸಿಗುತ್ತಾ? ಇವತ್ತು ಯೇಸು ಬಂದ್ರೆ ನನ್ನ ಜೀವನ ಪರಲೋಕದಲ್ಲಿ ಶಾಶ್ವತವಾದಂತ ಆಶೀರ್ವಾದದೊಂದಿಗೆ ಇರ್ತೀವ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲದೆ ಇರೋದ್ರಿಂದ, ಎಷ್ಟೋ ಜನರಿಗೆ ಆ ತಿಳುವಳಿಕೆ ಇಲ್ಲದೆ ಇರೋದ್ರಿಂದ ನಮ್ಗೆ ಇಷ್ಟ ಬಂದಾಗ ಬದುಕ್ತಾ ಇದ್ದೇವೆ, ನಮ್ಗೆ ಇಷ್ಟ ಬಂದಾಗ ಜೀವಿಸ್ತಾ ಇದ್ದೇವೆ. ಇವತ್ತು ಯೇಸು ಬಂದ್ರೆ ನೀನ್ ಯೇಸುಗೋಸ್ಕರ ಜೀವಿಸ್ತೀಯ?